ಒಂದು ಆಕ್ಸಿಡೆಂಟ್ is the accident. ಅದು ಅನಂತಕುಮಾರ್ ಆಕ್ಸಿಡೆಂಟ್ ಆದರೂ ಒಂದೇ, ಪ್ರಧಾನಿ ಮೋದಿಯವರ ಕಾರ್ ಆಕ್ಸಿಡೆಂಟ್ ಆದರೂ ಒಂದೇ, ಅಥವಾ ಸಿದ್ದರಾಮಯ್ಯನವ್ರ ಕಾರ್ ಆಕ್ಸಿಡೆಂಟ್ ಆದರೂ ಒಂದೇ. Accident is the accident. Ananth Kumar ಅಂತ ಒಬ್ಬ ಅನಂತ್ ಕುಮಾರನ್ನ ಈ ಆಕ್ಸಿಡೆಂಟಿನ ಪ್ರಕರಣದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅನ್ನೋದಾಗಲಿ ಅಥವಾ ಮುಸ್ಲಿಂ ಮತ್ತು ಬ್ರಾಹ್ಮಣ ಅನ್ನೋದಾಗಲಿ ಈ ರೀತಿಯ ಒಂದು ಚರ್ಚೆಗೆ ಅವಕಾಶ ಮಾಡಿಕೊಡುವಂತ ಮಾಧ್ಯಮದ ಒಟ್ಟು ಇರಾದೆ ಏನು? ಇವತ್ತು ಸಮಾಜದಲ್ಲಿ ಆಗುವಂತ ಒಂದು ಆಕ್ಸಿಡೆಂಟ್ ಅನ್ನ ಅದನ್ನ ಜಾತಿ ಧರ್ಮದ ನೆಲೆಯಲ್ಲಿ ನಾವು ಚಿತ್ರಿಸ್ತೇವೆ ಅಥವಾ ಅದನ್ನ ಸಂವಾದ ಮಾಡ್ತೇವೆ, ಅದನ್ನ ಒಂದು ಪ್ರಶ್ನೆ ಮಾಡ್ತೇವೆ ಅಂತ ಆದ್ರೆ ನಾವು ಹಾಗಾದ್ರೆ ಯಾವ ಲೆವೆಲಿಗೆ ಬಂದು ಇಳಿತಾ ಇದ್ದೇವೆ? ಅನಂತ್ ಕುಮಾರ್ ಒಬ್ಬ ಹೆಣ್ಣು ಮಗಳ ತಲೆಗೆ ಹೊಡೆದು ನೆಲಕ್ಕೆ ಉಳಿಸಿದ್ದಾರೆ ಅಂತ ಆದ್ರೆ ಅನಂತ್ ಕುಮಾರ್ರ ತಲೆ ತೆಗೆಯುವವರೆಗೂ ಈ ಆಕ್ಸಿಡೆಂಟಿನ ಪ್ರಕರಣ ಕಾನೂನಾತ್ಮಕವಾಗಿ ವಿಚಾರಣೆಗೊಳಪಡಬೇಕು ಅಂತ ಹೇಳುವವ ನಾನು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ರಸ್ತೆಯಲ್ಲಿ ನಡೆದಂಥ ಒಂದು ಅಪಘಾತವನ್ನು ಕೂಡ ನಾವಿವತ್ತು ಮಾಧ್ಯಮದವರು ಸೇರಿ ಅದನ್ನು ರಾಜಕೀಕರಣಗೊಳಿಸುವ, ಹಿಂದೂ ಮತ್ತು ಮುಸ್ಲಿಂ ಧರ್ಮದ ಮಧ್ಯೆ ಅದನ್ನು ತಂದು ಸಾಮಾಜಿಕವಾದಂಥ ಒಂದು ಸಂಘರ್ಷಕ್ಕೆ ಕಾರಣವಾಗಿಸುವ, ಅದರ ಜೊತೆಗೆ ಒಂದು ಮಾನವೀಯ ನೆಲೆಯಲ್ಲಿ, ಸಹಜವಾದ ನೆಲೆಯಲ್ಲಿ ಮತ್ತು ವ್ಯಾವಹಾರಿಕವಾಗಿ ಕಾನೂನಾತ್ಮಕವಾಗಿ ನೋಡಬೇಕಾದಂಥ ಒಂದು ಪ್ರಕರಣವನ್ನು ಭಾವನಾತ್ಮಕವಾಗಿ ನೋಡಿ ಅದನ್ನು ಹಿಂದೂ ಮತ್ತು ಮುಸ್ಲಿಮರ ಹೃದಯದಲ್ಲಿ ಒಂದು ಕೆಚ್ಚನ್ನು, ರೊಚ್ಚನ್ನು, ಆವೇಶವನ್ನು, ಉದ್ವೇಗವನ್ನು ಹುಟ್ಟುಹಾಕುವ ಕೆಲಸವನ್ನು ನಾವು ಯಾವ ರೀತಿ ಮಾಡ್ತಾ ಇದ್ದೇವೆ ಅನ್ನೋದಕ್ಕೆ ಒಂದು ಘಟನೆ ಜೀವಂತವಾದ ಸಾಕ್ಷಿಯಾಗಿ ನಮಗೆ ಈ ಹೊತ್ತಿನಲ್ಲಿ ನಿಂತಿದೆ. ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ, ಸಿರ್ಸಿಯ ಅನಂತಕುಮಾರ್ ಹೆಗಡೆ, ಕೆನರಾ ಕ್ಷೇತ್ರದ ಮಾಜಿ ಸಂಸದ, ಅವರ ಮಾತು, ಅವರ ಧೋರಣೆ, ಅವರ ಕಟುವಾದ ಹಿಂದುತ್ವ, ಅದರ ಜೊತೆಗೆ ನಾಲಿಗೆಯ ಮೇಲೆ ಹಿಡಿತ ಇಲ್ಲದೆ ಇರುವಂಥ ಅವರ ಸ್ಥಿತಿ, ಯಾವ ಮಾತನ್ನು ಆಡಿದರೆ ತನಗೂ ತನ್ನ ಪಕ್ಷಕ್ಕೂ ದೇಶವನ್ನು ಕಟ್ಟುವ ಪ್ರಧಾನಿ ಮೋದಿಯವರಿಗೂ ಅದು ಹೇಗೆ ಕಂಟಕಪ್ರಾಯವಾಗತ್ತೆ ಅನ್ನುವಂಥ ಒಂದು ಕಿಂಚಿತ್ತು ಸಂವೇದನೆ, ವಿವೇಚನೆ ಅಥವಾ ದೂರದರ್ಶಿತ್ವ, ತಾರ್ಕಿಕತೆ ಇದು ಯಾವುದೂ ಇಲ್ಲದೇನೆ ಬಾಯಿಗೆ ಬಂದ ಹಾಗೆ ಮಾತಾಡಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಹೇಳ್ತಾನೆ ಹಿಂದುತ್ವಕ್ಕೂ ರಾಮ ಮಂದಿರಕ್ಕೂ ಅಥವಾ ಮೋದಿಯವರ ಇಡೀಯದಾದಂಥ ಒಂದು ದೇಶವನ್ನ ಕಟ್ಟುವ ಹನ್ನೊಂದು ವರ್ಷದ ಪ್ರಕ್ರಿಯೆಗೆ ಕಾಂಗ್ರೆಸ್ಸಿನವರಿಗೆ ಒಂದು ನಿರಾಯಾಸವಾಗಿ ಆಯುಧವನ್ನು ಕೊಟ್ಟು ಹೊಡೆಸ್ಕೊಂಡದ್ದು ಯಾರಾದರೂ ಇದ್ದರೆ, ಅದರಲ್ಲೂ ಮೋದಿಯವರಿಗೆ ಬಹಳ ಮುಜುಗರವನ್ನು ತರುವಂಥ ಕೆಲಸವನ್ನು ಯಾರಾದರೂ ಮಾಡಿದ್ದಿದ್ರೆ ಅದು ಸಿರ್ಸಿಯ anantkumar hegde. ಅದಕ್ಕೆ ತಕ್ಕಾಗಿ ಅವರು ಪ್ರತಿಫಲವನ್ನು ಅನುಭವಿಸಿದರು, ಟಿಕೆಟನ್ನು ಕಳ್ಕೊಂಡ್ರು. ಈಗ ಅವರು ವ್ಯಾಪಾರ ವ್ಯವಹಾರ ಮತ್ತು ತನ್ನದೇ ಆದಂಥ ಒಂದು ಹೊಸ ಸಂಶೋಧನೆಯ ದಿಕ್ಕಿನಲ್ಲಿ ನಡೆದಿದ್ದು ಇವತ್ತಿನ ಈ ಹೊತ್ತಿನ ಅವರ ಪರಿಚಯ. ಆದರೆ ಅವರ ಒಂದು ಮತ್ತೊಬ್ಬರ ಕಾರಿಗೆ ಆದಂಥ ಒಂದು ಆಕ್ಸಿಡೆಂಟಿನ ಅಥವಾ ಒಂದು ಓವರ್ಟೇಕಿನ ಪ್ರಕರಣವನ್ನ, ಕಾರಿಗೆ ಉಜ್ಜಿದ ಪ್ರಕರಣವನ್ನು ಕೂಡ ನಮ್ಮ ಮಾಧ್ಯಮಗಳು ಆ ಇಡೀ ಮುಸ್ಲಿಂ ಕುಟುಂಬವನ್ನು ಕೂಡಿಸ್ಕೊಂಡು ಅದಕ್ಕೆ ತಕ್ಕಾಗಿ ಯಾವಾಗಲೂ ಹಿಂದೂ ಮುಸ್ಲಿಂ ಅಂತ ಬಂದಾಗ, ಮೋದಿ ಮತ್ತು ಕಾಂಗ್ರೆಸ್ಸು ಅಂತ ಬಂದಾಗ, ಪಾಕಿಸ್ತಾನ ಮತ್ತು ಇಂಡಿಯಾ ಅಂತ ಬಂದಾಗ, ಆಪರೇಷನ್ ಸಿಂಧೂರ ಅಂತ ಬಂದಾಗ, ಅಥವಾ ಇಸ್ರೇಲ್ ಇರಾನಿನ ಯುದ್ಧ ಅಂತ ಬಂದಾಗ ತಥಾಕಥಿತವಾಗಿ ಟಿವಿಯಲ್ಲಿ ಕಾಯಂ ಆಗಿ ಬರುವಂಥ ಮುಸ್ಲಿಂ ಮುಖಂಡರನ್ನೂ ಕೂಡಿಸ್ಕೊಂಡು ಇದರ ಬಗ್ಗೆ ಚರ್ಚೆ ಮಾಡಲಾಗತ್ತೆ. ಎಂಥ ವಿಪರ್ಯಾಸ ಮತ್ತು ಎಂಥ ದುರಂತದ ಒಂದು ಸಂದರ್ಭ ಇದು ಅಂತಂದ್ರೆ, ಒಂದು ಆಕ್ಸಿಡೆಂಟ್ is the accident. ಅದು ಅನಂತಕುಮಾರ್ ಆಕ್ಸಿಡೆಂಟ್ ಆದರೂ ಒಂದೇ, ಪ್ರಧಾನಿ ಮೋದಿಯವ್ರ ಕಾರ್ ಆಕ್ಸಿಡೆಂಟ್ ಆದರೂ ಒಂದೇ, ಅಥವಾ ಸಿದ್ದರಾಮಯ್ಯನವ್ರ ಕಾರ್ ಆಕ್ಸಿಡೆಂಟ್ ಆದರೂ ಒಂದೇ. Accident is the accident. Factual ಅಲ್ಲಿ ಏನು ಸಾಕ್ಷಿಗಳಿದೆ, ಅಲ್ಲಿ ನಿಜವಾಗಿಯೂ ಏನಾಯಿತು, ಅದರ ಮೇಲೆ ಕಾನೂನಾತ್ಮಕವಾದಂಥ ಕ್ರಮವನ್ನು ತೆಗೆದುಕೊಳ್ಳಬೇಕಾದದ್ದು ಮತ್ತು ಪೊಲೀಸರು ಅದನ್ನು ತೆಗೆದುಕೊಳ್ತಾರೆ ಅನ್ನುವ ವಿಶ್ವಾಸವನ್ನು ಹೊಂದುವುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಕ್ರಿಯೆ ಅದು. ಅದನ್ನು ಮಾಡಿಲ್ಲ ಅಂತಾದರೆ, ಅದರಲ್ಲಿ ಲೋಪ ಆಗಿದೆ ಅಂತಾದರೆ ಅದರ ಮೇಲೆ ನಾವು ಪ್ರಶ್ನೆಯನ್ನು ಮಾಡಬೇಕು. ಅಲ್ಲಿ ಯಾವುದೋ ಒಂದು ಅಸಹಾಯಕ ಕುಟುಂಬಕ್ಕೋ ಅಸಹಾಯಕರಿಗೋ ಮಾಜಿ ಸಂಸದ ಅನ್ನುವ ಕಾರಣಕ್ಕಾಗಿ, ಗನ್ಮ್ಯಾನ್ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ಅಲ್ಲಿ ಅವರ ಮೇಲೆ ದಾಳಿ ಆಯಿತು ಅನ್ನೋದನ್ನ ನಾವು ಚಿತ್ರಿಸೋಣ. ಈಗ ಇಲ್ಲಿ ಒಂದ್ ಒಮ್ಮುಖವಾದಂಥ ಚರ್ಚೆ ಇದು. ಅಲ್ಲಿ ಅನಂತಕುಮಾರ್ ಹೆಗಡೆಯ ಪರವಾಗಿ ಆಗಲಿ, ಆಕ್ಸಿಡೆಂಟಿನ ಪ್ರತ್ಯಕ್ಷ ದರ್ಶಿಗಳು ಪ್ರತ್ಯೇಕವಾಗಿರುವವರಾಗಲಿ ಯಾರನ್ನೂ ಮಾತಾಡಿಸಿಲ್ಲ ಅಥವಾ ಯಾರೂ ಬಂದಲ್ಲಿ ಏನನ್ನೂ ಹೇಳಿಕೆ ಕೊಟ್ಟಿಲ್ಲ. ಕೇವಲ ಆ ಒಂದು ಅನಂತಕುಮಾರರ ಕಾರನ್ನ ಬಿಟ್ಟು ಇನ್ನೊಂದು ಏನು ಮುಸ್ಲಿಂ ಕುಟುಂಬ ಒಂದು ಆರೇಳು ಜನ ಪ್ರಯಾಣಿಸ್ತಾ ಇರುವಂಥ ಕಾರಿನವರನ್ನ ಆ ಅವರ ಅವರು ಫಲಾನುಭವಿಗಳು ಅಥವಾ ಅಲ್ಲಿ ಸಂತ್ರಸ್ತರು ಅಂತ ಭಾವಿಸುವ ಅವರನ್ನಷ್ಟೇ ಕೂಡಿಸ್ಕೊಂಡು ಬುರ್ಕಾ ಹಾಕಿದ್ದಾರೆ ಸಾಬರು, ಏ ಹೊಡೆರ್ರಿ ಅಂತ ಅನಂತಕುಮಾರ್ ಹೇಳಿದ್ರು. ಮತ್ತೆ ಅವರ ಸಹಕಾರ ಸಹವರ್ತಿಗಳು ಹೊಡೆದ್ರು. ಸ್ವತಃ ಅನಂತಕುಮಾರ್ ಅವರೇ ಇಳಿದು ಬಂದು ಮಹಿಳೆಗೆ ಹೊಡೆದು ಕೆಳಗೆ ಬೀಳಿಸಿದ್ರು ಅನ್ನುವಂಥ ಒಂದು ಹೇಳಿಕೆಯನ್ನ ಒಬ್ಬ ಅಪ್ರಾಪ್ತ ಹೆಣ್ಣುಮಗಳು ಅನಂತಕುಮಾರನ್ನ ಏಕವಚನದಲ್ಲಿ ಸಂಬೋಧಿಸುವ ಮೂಲಕ ಮಾತಾಡಿದ್ದನ್ನು ಕೇಳಿದೆ ನಾನು. ನಾನು ಹೇಳಬೇಕಾದದ್ದಿಷ್ಟೇ, ಅನಂತಕುಮಾರ್ ಅವರ ಬಗ್ಗೆ ನಿರಂತರವಾಗಿ ನಾವು ಪ್ರಶ್ನೆ ಮಾಡ್ತಾ ಬಂದಿದ್ದೇವೆ. ಅನಂತಕುಮಾರ್ ಅವರ ವಿರುದ್ಧವಾಗಿ, ಅವರ ಮಾತಿನ ವಿರುದ್ಧವಾಗಿ, ಅವರ ವರಸೆಯ ವಿರುದ್ಧವಾಗಿ, ಅವರ ದರ್ಪ, ದುರಹಂಕಾರ, ಹಿಟ್ಲರ್ಗಿರಿಯ ವಿರುದ್ಧವಾಗಿ ನಿರಂತರವಾಗಿ ಮಾತಾಡ್ಕೊಂಡು ಬಂದಿದ್ದೇನೆ ನಾನು. ಆದರೆ ಅನಂತಕುಮಾರ್ ಅಂತ ಒಬ್ಬ ಅನಂತಕುಮಾರನ್ನ ಈ ಆಕ್ಸಿಡೆಂಟಿನ ಪ್ರಕರಣದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅನ್ನೋದಾಗಲಿ ಅಥವಾ ಮುಸ್ಲಿಂ ಮತ್ತು ಬ್ರಾಹ್ಮಣ ಅನ್ನೋದಾಗಲಿ ಈ ರೀತಿಯ ಒಂದು ಚರ್ಚೆಗೆ ಅವಕಾಶ ಮಾಡಿಕೊಡುವಂಥ ಮಾಧ್ಯಮದ ಒಟ್ಟು ಇರಾದೆ ಏನು ಅಥವಾ ಮಾಧ್ಯಮಗಳ ಉದ್ದೇಶ ಏನು? ಇಲ್ಲಿ ಸ್ವತಃವಾಗಿ ಸ್ವತಃ ಸ್ವತಃ ಗೃಹ ಮಂತ್ರಿ ಪರಮೇಶ್ವರ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಈವರೆಗಿನ ಒಂದು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್, ಪ್ರಾಥಮಿಕ ತನಿಖೆಯ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಅವರ ಗನ್ಮ್ಯಾನ್ ಮತ್ತು ಡ್ರೈವರು ಉದ್ರಿಕ್ತರಾಗಿ ಆವೇಶಭರಿತರಾಗಿ ಅಲ್ಲಿ ಏನೋ ಪ್ರಕ ನಡ್ಕೊಂಡಿದ್ದಾರೆ, ಆದ್ರಿಂದ ಅವರನ್ನು ಬಂಧಿಸಲಾಗಿದೆ, ಎಫ್ ಐ ಆರ್ ಆಗಿದೆ. ಆದರೆ ಸ್ವತಃ ಅನಂತಕುಮಾರ್ ಅವರು ಕಾರ್ನಿಂದ ಇಳೀಲಿಲ್ಲ ಅಂತ ಹೇಳ್ತಾರೆ. ಕಾರ್ನಿಂದ ಇಳೀಲಿಲ್ಲ ಒಂದು, ಎರಡನೇದಾಗಿ ಅನಂತಕುಮಾರ್ ಯಾವುದೇ ರೀತಿಯ ಆ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ, ಹೊಡೆದಿಲ್ಲ, ಅವರು ಅಲ್ಲಿ ಸಕ್ರಿಯವಾಗಿ ಭಾಗಿಯಾಗಿಲ್ಲ, ಅದು ನನಗೆ ಬಂದ ವರದಿ ಅಂತ ಹೇಳ್ತಾರೆ. ಅವರನ್ನ ಸಮಯ ಬಂದರೆ ವಿಚಾರಣೆಯ ಹಂತದಲ್ಲಿ ಅವರನ್ನ ಕರೆಸಿಕೊಂಡು ವಿಚಾರಣೆಯನ್ನ ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಇದು ಗೃಹ ಮಂತ್ರಿಯ ಹೇಳಿಕೆ.
ಅವರು ಬರುವಾಗ ದಾಬಸ್ಪೇಟೆ ಹತ್ರ ಅಲ್ಲಿ ಅವ್ರು ಯಾರೋ ಓವರ್ಟೇಕ್ ಮಾಡಿದ್ರು ಅಂತ ಹೇಳಿ ಅವ್ರ ಬಗ್ಗೆ ಅವ್ರ ಕಾರ್ ನಿಲ್ಲಿಸಿ ಅವರ ಗನ್ಮ್ಯಾನು ಮತ್ತು ಅವರ ಡ್ರೈವರು ಗಲಾಟೆ ಮಾಡಿ ಹೊಡೆದಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ಅದಕ್ಕೆ ಅವರು ಕೇಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೇಸ್ ತಗೊಂಡಿದ್ದಾರೆ. anantkumar hegde ಅವರು ಹೊಡೆದಿಲ್ಲ ಅಂತ ಹೇಳಿ ಹೇಳಿದರು. ಹಾಗಾಗಿ ಅವ್ರನ್ನ ಫರ್ದರ್ ಇನ್ವೆಸ್ಟಿಗೇಷನ್, ಅವ್ರು ಪ್ರೊವೋಕ್ ಮಾಡಿದ್ರ, ಅವರೇ ಹೇಳಿ ಹೊಡೆಸಿದ್ರ, ಇದೆಲ್ಲ ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಆಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಅಂತ ತಗೊಳ್ತೀವಿ ಅಂತ ಹೇಳಿ ನನಗೆ ಬ್ರೀಫಿಂಗ್ ಆಗಿರೋದು. ಅದರಿಂದ ವೆಯ್ಟ್ ಮಾಡಿ ನೋಡೋಣ.
ಪ್ರಭಾವ ಬೀರಿದ್ದಾರೆ ಅಂತ.
ಅಲ್ಲಲ್ಲ, ವೆಯ್ಟ್ ಮಾಡೋಣ, ಮುಂದೆ ಅವರು ಇನ್ವೆಸ್ಟಿಗೇಟ್ ಮಾಡ್ತಾರಲ್ಲ, ಎಫ್ ಐ ಆರ್ ಆದ್ಮೇಲೆ ಇನ್ವೆಸ್ಟಿಗೇಟ್ ಮಾಡ್ತಾರೆ, ಅದರಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಅನ್ನೋದನ್ನ ನೋಡ್ತಾರೆ. anantkumar hegde ಅವರು ಬರುವಾಗ ದಾಬಸ್ಪೇಟೆ ಹತ್ರ ಅಲ್ಲಿ ಅವ್ರು ಯಾರೋ ಓವರ್ಟೇಕ್ ಮಾಡಿದ್ರು.
ಎರಡನೇದು, ನೀವೀಗ ನಮ್ಮಲ್ಲಿ ಮಾಧ್ಯಮದಲ್ಲಿ ಹೇಗೆ ಒಂದು ಹೆಡ್ಡಿಂಗ್ ಬರುತ್ತೆ ಅಂದರೆ, ಕಾಡಾನೆ ಇವತ್ತು ನಾಡಿಗೆ ನುಗ್ಗುವುದು ಮಾಮೂಲಿಯಾಗಿದೆ. ಹಳ್ಳಿಗಾಡಿನ ಪ್ರದೇಶದಲ್ಲಿ ರಾತ್ರಿ ಹಗಲು ಅನ್ನದೇ ಅದು ಆಹಾರಕ್ಕಾಗೋ ಇನ್ನಾದಕ್ಕಾಗೋ ಅದು ಮನೆ ಮಠಗಳಿಗೆ ಮತ್ತು ಗದ್ದೆಗಳಿಗೆ ಬರುವಂಥದ್ದು ಮಾಮೂಲಿಯಾಗಿದೆ. ಇತ್ತೀಚೆಗೆ ಹಾಸನದಲ್ಲೂ ಅಂಥ ಪ್ರಕರಣಗಳು ನಡೆತು, ಮೂಡಿಗೆರೆಯಲ್ಲೂ ನಡೆತು. ಈಗ ಆನೆ ಎಲ್ಲಾದರೂ ಒಬ್ಬ ವ್ಯಕ್ತಿಯನ್ನ ಕೊಂದರೆ ನಾವೇನು ಹೆಡ್ಡಿಂಗ್ ಹಾಕ್ತೇವೆ? ದಲಿತನನ್ನು ತುಳಿದು ಕೊಂದ ಆನೆ. ಆನೆಗೆ ದಲಿತ ಅಂತ ಗೊತ್ತುಂಟ, ಬ್ರಾಹ್ಮಣ ಅಂತ ಗೊತ್ತುಂಟ, ಅಥವಾ ಇನ್ನೊಬ್ಬ ಹಿಂದುಳಿದ ವರ್ಗದವನು ಅಂತ ಗೊತ್ತಾ, ಲಿಂಗಾಯತರು ಅಂತ ಗೊತ್ತುಂಟ? ಜಾತಿ ನೋಡಿ ಧರ್ಮ ನೋಡಿ ಆನೆ ಏನಾದರೂ ಹೊಡೆತದ ಹೇಳಿ? ಅಥವಾ ಈಗ ಒಬ್ಬ ವ್ಯಕ್ತಿ, ಈಗ ನಮ್ಮ ಅಲ್ಲಿ ಟಿ ವಿಯಲ್ಲಿ ಮಾತಾಡುವಾಗ ಹೇಳಿದರು, ಏನು ಎಂಟು ಮೇ ಎರಡು ಸಾವಿರದ ಹದಿನೆಂಟರಲ್ಲಿ ಆಕ್ಸಿಡೆಂಟ್ ಆಗಿತ್ತು, ಇಪ್ಪತ್ತೆಂಟು ಜನವರಿಯಲ್ಲಿ ನಾಲ್ಕರ ನಾಲ್ಕು ಜನರ ಮೇಲೆ ಆಕ್ಸಿಡೆಂಟ್ ಆಗಿದೆ, ಅಥವಾ ಎರಡು ಜನವರಿ ಮೂರು ಎರಡು ಸಾವಿರದ ಹದಿನೇಳರಲ್ಲಿ ಅವರಿಗೆ ಅವರು ಆಕ್ಸಿಡೆಂಟ್ ಮಾಡಿದರು, ಅವರು ಒಬ್ಬ ಹೆಬಿಚುವಲ್ ಅಫೆಂಡರ್ ಅಂತ ಒಂದು ಶಬ್ದವನ್ನು ಬಳಸಿದರು. ನಾನು ಹೇಳುದು, ಈಗ ಸಿ ಟಿ ರವಿಯವರ ಕಾರಿಗೆ ಮಧ್ಯರಾತ್ರಿಯಲ್ಲಿ ಪ್ರವಾಸಕ್ಕೆ ಹೋಗಿ ಬಂದಂಥ ನಾಲ್ಕು ಜನರಲ್ಲಿ ಇಬ್ಬರು ಬ್ಯಾಗ್ ತೆಗಿತಾ ಇರುವಾಗ ಅಲ್ಲಿ ಬಂದು ಅವರ ಕಾರ್ ಗುದ್ದಿತ್ತು, ಇಬ್ಬರು ಸ್ಪಾಟ್ ಔಟ್ ಆದರು. ಅಲ್ಲಿ ಅವರು ಯಾವ ರೀತಿ ಮಾನವೀಯತೆಯಿಂದ ಅಮಾನುಷತೆಯಿಂದ ವರ್ತಿಸಿದ್ದಾರೆ ಅನ್ನುವ ವರ್ತನೆಯನ್ನು ನಾವು ಪ್ರಶ್ನಿಸಬೇಕೇ ಹೊರತು ಆಕ್ಸಿಡೆಂಟ್ ಇತ್ತ ಆಕ್ಸಿಡೆಂಟ್, ಅದರ ಅರ್ಥ ದಾರಿಯಲ್ಲಿ ಹೋಗುವಾಗೆಲ್ಲ ಸಿ ಟಿ ರವಿ ಅವರು ಹೊಡ್ಕೊಂಡು ಹೋಗ್ತಾರೆ ಅಂತ ನಾವು ವ್ಯಾಖ್ಯಾನಿಸಬಹುದಾ? ಅಥವಾ ಸಿ ಟಿ ರವಿ ಒಬ್ಬ ಗೌಡ ಇನ್ನೊಬ್ಬ ಇನ್ನೊಬ್ಬ ಅಂತ ಹೇಳಿ ಅಲ್ಲಿ ಜಾತಿ ಧರ್ಮವನ್ನು ತಂದು ಅದನ್ನ ವ್ಯಾಖ್ಯಾನಿಸಬೇಕಾ? ಒಕ್ಕಲಿಗ ಲಿಂಗಾಯತ ಅಂತ ಆಕ್ಸಿಡೆಂಟಲ್ಲೂ ಕೂಡ ಅದನ್ನು ಗಮನಿಸಬೇಕಾ? ಇವೆಲ್ಲವೂ ಪ್ರಶ್ನೆಗಳನ್ನು ನಾವು ಮಾಧ್ಯಮದವರು ನಮಗೆ ನಾವು ಕೇಳ್ಕೊಳ್ಬೇಕಾದಂಥ ಒಂದು ತುರ್ತಿನಲ್ಲಿದ್ದೇವೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಸಮಾಜದಲ್ಲಿ ಆಗುವಂಥ ಒಂದು ಆಕ್ಸಿಡೆಂಟನ್ನು ಅದನ್ನು ಜಾತಿ ಧರ್ಮದ ನೆಲೆಯಲ್ಲಿ ನಾವು ಚಿತ್ರಿಸ್ತೇವೆ ಅಥವಾ ಅದನ್ನು ಸಂವಾದ ಮಾಡ್ತೇವೆ, ಅದನ್ನು ಒಂದು ಪ್ರಶ್ನೆ ಮಾಡ್ತೇವೆ ಅಂತ ಆದರೆ ನಾವು ಹಾಗಾದರೆ ಯಾವ ಲೆವೆಲಿಗೆ ಬಂದು ಇಳಿತಾ ಇದ್ದೇವೆ? ಸಮಾಜವನ್ನು ಶಾಂತಿಯ ತೋಟವನ್ನಾಗಿಸಬೇಕು ಅನ್ನುವಂಥ ನೆಲೆಯಲ್ಲಿ, ಸಮಾಜವನ್ನು ಒಂದು ಸಮ್ಮಿಲನಗೊಳಿಸಬೇಕು ಅನ್ನುವಂಥ ಘೋಷವಾಕ್ಯದಲ್ಲಿ, ಮತ್ತೆ ಹಿಂದ್ ಧರ್ಮಾಧಾರಿತ ಜಾತ್ಯಾಧಾರಿತ ಸ್ತರಾಧಾರಿತ ಸಮಾಜವನ್ನು ನಾವು ನಿರ್ಮೂಲನೆ ಮಾಡಬೇಕು, ಮಾನವ ಸಮಾಜವನ್ನು ಕಟ್ಟಬೇಕು ಅನ್ನುವಂಥ ಘೋಷವಾಕ್ಯವದನ್ನು ಇಟ್ಕೊಂಡಂಥ ನಾ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಕೂಡ ಒಂದು ಆಕ್ಸಿಡೆಂಟನ್ನು ಕೂಡ anantkumar hegde ಅನ್ನುವ ಕಾರಣಕ್ಕಾಗಿ ಕೋಇನ್ಸಿಡೆಂಟ್ಲಿ ಅವರ ಕಾರಿಗೆ ಓವರ್ಟೇಕ್ ಮಾಡಿ ಅಲ್ಲಿ ಏನೋ ಕಾರು ಉಜ್ಜಿದ ಪ್ರಕರಣ, ಅವರು ನಿಲ್ಲಿಸು ಅಂತ ಹೇಳಿದ್ರು, ಇವರು ನಿಲ್ಲಿಸಿಲ್ಲ, ಮುಂದೆ ಬಂದು ಕಾರನ್ನು ಅಡ್ಡ ಹಾಕಿ ಅವರು ನಿಲ್ಲಿಸಿದ್ದಾರೆ, ಅಲ್ಲಿ ಏನೋ ಮಾತಿನ ಚಕಮಕಿ ಆಗಿದೆ. ಆ ಮಾತಿನ ಚಕಮಕಿಯಲ್ಲಿ ಅವರ ಏನೋ ಬಾಡಿ ಗಾರ್ಡೋ ಅಥವಾ ಗನ್ಮ್ಯಾನ್ಗಳೋ ಅಲ್ಲಿ ಬಂದು ಗನ್ನಲ್ಲೇ ಅವರು ಕಾರಿನ ಗ್ಲಾಸನ್ನು ಹೊಡೆದಿದ್ದಾರೆ ಇತ್ಯಾದಿ ಎಲ್ಲ ಅಲ್ಲಿ ಚಿತ್ರಣಗೊಳ್ತಾ ಇದೆಯಲ್ಲ.
ಇದನ್ನ ಆ ಪ್ರಕರಣವನ್ನಾಗಿ ನೋಡಬೇಕೋ ಅಥವಾ ಜಾತಿ ಧರ್ಮದ ನೆಲೆಯಲ್ಲಿ ನೋಡಬೇಕೋ? ಈಗ ಸಿದ್ದರಾಮಯ್ಯನವರು ಒಂದು ಫಂಕ್ಷನ್ನಲ್ಲಿ ಯಾವುದೋ ಒಂದು ಹೆಣ್ಣುಮಗಳು, ಗ್ರೀನ್ ಕಲರಿನ ಚೂಡಿದಾರ ಹಾಕದಂಥ ಹೆಣ್ಣುಮಗಳು, ಮುಸ್ಲಿಂ ಹೆಣ್ಣುಮಗಳು, ಅಲ್ಲಿ ಏನೋ ಮಾತಾಡ್ತಾಳೆ, ಅವ್ರಿಗೇನೋ ಸಿಟ್ಟು ಬರ್ತದೆ, ಅವ್ರು ಎದೆ ಕೈ ಹಾಕಿ ಅವರ ವೇಲನ್ನು ಎಳಿತಾರೆ. ಹಾಗಾದರೆ ನಾವು ಸಿದ್ದರಾಮಯ್ಯನವರು ಅಂತಂದಾಗ ಹೆಣ್ಣು ಮಕ್ಕಳ ಕುತ್ತಿಗೆ ಕೈ ಹಾಕುವುದು ಅವರಿಗೆ ಹ್ಯಾಬಿಚುವಲ್, ಅವರು ಮಾಮೂಲಿ ಅಂತ ಹೇಳಲಿಕ್ಕಾಗತ್ತಾ? ಆ ಸಂದರ್ಭ, ಅವತ್ತಿನ ಒಂದು ಹೊತ್ತು, ಅಲ್ಲಿ ಏನೋ ಮಾತುಕತೆ ಅಲ್ಲಿ ಆಗಿದೆ, ಅದು ಅಕ್ಷಮ್ಯ ಅಪರಾಧ, ಅದರಲ್ಲಿ ಮಾತೇ ಇಲ್ಲ. ಒಬ್ಬ ದೇ ನಾಡಿನ ಮುಖ್ಯಮಂತ್ರಿ ತಮ್ಮ ಬೇಕು ಬೇಡಗಳ ಬಗ್ಗೆ ಮಾತಾಡಿದಂಥ ಒಬ್ಬ ಮತದಾರೆಯನ್ನ, ಒಬ್ಬ ಜನಸಾಮಾನ್ಯ ಹೆಣ್ಮಗಳನ್ನ ಅಲ್ಲಿ ಅವರು ಗದರಿಸ್ತಾರೆ, ರೋಪ್ ಹಾಕ್ತಾರೆ, ಅಷ್ಟಲ್ದೇನೆ ಎದೆಗೆ ಕೈ ಹಾಕಿ ಬಟ್ಟೆಯನ್ನು ಎಳೆತಾರೆ ಅಂತಾದರೆ ಅದು ಅಕ್ಷಮ್ಯ ಅಪರಾಧ ಅಂತ. ಅದನ್ನು ಯಾಕೆ ಹಿಂದೂ ಮತ್ತು ಮುಸ್ಲಿಂ ಅಂತ ನೋಡಿಲ್ಲ? ಅಹಿಂದ ನಾಯಕ, ಕುರುಬ ನಾಯಕ ಮುಸ್ಲಿಂ ಹೆಣ್ಣು ಮಗಳ ಎದೆ ಕೈ ಹಾಕಿದ ಅಂತ ಯಾಕೆ ನಾವು ಚಿತ್ರಿಸ್ತಾ ಇಲ್ಲ? ಯಾಕೆ ಅದನ್ನು ನೀವು ಮುಸ್ಲಿಂ ಮುಖಂಡರು ಕೂಡ ಅದನ್ನು ಗಮನಿಸಿಲ್ಲ ಆ ಥರ, ಅಥವಾ ಅದನ್ನು ಯಾಕೆ ವ್ಯಾಖ್ಯಾನಿಸ್ತಾ ಇಲ್ಲ ಕಾಂಗ್ರೆಸ್ ಅನ್ನುವ ಕಾರಣಕ್ಕಾಗ? ಬಿಜೆಪಿಯ ಲೀಡರು ಎಲ್ಲ ರೌಡಿಗಳು, ಮೋದಿಯವರು ಇದನ್ನು ಗಮನಿಸಬೇಕು, ಈ ಬಿಜೆಪಿಯವರು ಇಂಥವರನ್ನೇ ಬೆಳೆಸಿದ್ದ, ಈ ಥರ ಒಂದು ಅಪ್ರಾಪ್ತ ಹೆಣ್ಣುಮಗಳು ಅಲ್ಲಿ ಕೂತಂಥ ಹೆಣ್ಣುಮಕ್ಕಳು ಅಥವಾ ಕೂತಂಥ ಮುಸ್ಲಿಂ ಮುಖಂಡರು ಈ ರೀತಿ ವ್ಯಾಖ್ಯಾನಿಸ್ತೀರಿ ಅಂತಾದರೆ, ಅನಂತಕುಮಾರ್ ಮಾಜಿ ಸಂಸದ, ಅನಂತಕುಮಾರ್ಗೆ ಟಿಕೆಟನ್ನು ಕೊಟ್ಟಿಲ್ಲ, ಅವರೀಗ ಬಿಜೆಪಿ ಒಳಗಡೆ ಗುರುತಿಸ್ಕೊಳ್ತಾ ಇಲ್ಲ, ನೀವಿದನ್ನು ಮೋದಿಯವರಿಗೆ, ಬಿಜೆಪಿಯವರಿಗೆ ಅಥವಾ ಹಿಂದುತ್ವಕ್ಕೆ ಅದನ್ನು ಯಾಕೆ ತಳಕಾಕ್ತೀರಿ? ಹಾಗೆ ನೋಡಿದರೆ ಸಿದ್ದರಾಮಯ್ಯನವರ ವಿರುದ್ಧ ದಾಳಿ ಮಾಡಿದಷ್ಟು ಅನಂತಕುಮಾರ್ ದಾಳಿ ಮಾಡಿದಷ್ಟು ಇನ್ಯಾರೂ ಮಾಡಿಲ್ಲ. ಅನಂತಕುಮಾರ್ ಕಾಂಗ್ರೆಸ್ಸಿನವರ ಇಡೀ ಸರ್ಕಾರದ ಧೋರಣೆ ಮತ್ತು ಅದರ ದಿವಾಳಿತನದ ಬಗ್ಗೆ ಮಾತಾಡಿದಷ್ಟು ಯಾರೂ ಮಾತಾಡಿಲ್ಲ. ಅನಂತಕುಮಾರ್ ಕಾಂಗ್ರೆಸ್ಸಿನ ಮೇಲೆ ಮುಗಿಬಿದ್ದಷ್ಟು ಯಾರೂ ಮುಗಿಬಿದ್ದಿಲ್ಲ. ಈಗ ರಾಜ್ಯದಲ್ಲಿರುವುದು ಯಾರ ಸರ್ಕಾರ? ಇದು ಬ್ರದರ್ಹುಡ್ ಸರ್ಕಾರ. ರಾಜ್ಯದಲ್ಲಿರುವುದು ಕಾಂಗ್ರೆಸ್ ಸರ್ಕಾರ. ಮತ್ತೆ ಎಲ್ಲರಿಗೂ ಗೊತ್ತಿರುವ ಹಾಗೆ ತುಷ್ಟೀಕರಣವನ್ನೇ ತನ್ನ ಆಯುಧವನ್ನಾಗಿಸಿಕೊಂಡಂತ ಒಂದು ಕೋಮಿಗೆ ತನ್ನ ಸಂಪೂರ್ಣವಾದಂಥ ಇರಾದೆಯನ್ನ ಬಲಿಪೀಠದಲ್ಲಿ ಇಟ್ಟಿದ್ದಾರೋ ಅಥವಾ ಅದನ್ನ ಇದನ್ನು ಏನು ದೇವ್ರ ಪೀಠದಲ್ಲಿ ಇಟ್ಟಿದ್ದಾರೋ ಗೊತ್ತಿಲ್ಲ ನಮಗೆ. ಅಂತೂ they are our brothers ಅಂತ ಹೇಳಿ ನಿಮ್ಮಿಂದಲೇ ನಾವು ಆಯ್ಕೆಯಾಗಿದ್ದೇವೆ ಅಂತ ಹೇಳುವುದಾಗಲಿ, ಅಂಥ ಒಂದು ಸರ್ಕಾರವನ್ನೇ ನಾವು ನೋಡ್ತಾ ಇದ್ದೇವೆ. ಉದಯಗಿರಿ ಪ್ರಕರಣ ಇರಬಹುದು, ಶೇಕಡ ಎಂಬತ್ತೈದಕ್ಕೂ ಹೆಚ್ಚು ಅಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ಇದೆ, ಆದ್ರಿಂದ ಅವನನ್ನು ಯಾಕೆ ಅಲ್ಲಿಟ್ರಿ ಅಂತ ಒಬ್ಬ ಸಚಿವನೇ ಕೇಳ್ತಾನೆ. ಈ ದೇಶದ ರಾ ಜಾತ್ಯತೀತ ಮತ್ತು ಸಂವಿಧಾನಾತ್ಮಕವಾಗಿ ನಾವು ಹೊಂದಿದ ಪ್ರಜಾಪ್ರಭುತ್ವದ ದೇಶದಲ್ಲಿ ರಾಗಿಗುಡ್ಡದ ಪ್ರಕರಣ ಏನಾಯಿತು? ಆಮೇಲೆ ಹುಬ್ಬಳ್ಳಿಯ ಪ್ರಕರಣ ಏನಾಯಿತು? They are innocents. ಅಂದರೆ ಪೊಲೀಸರಿಗೆ ಬೆಂಕಿ ಹಾಕಿದ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ, ಸಾರ್ವಜನಿಕವಾಗಿ ಗನ್ನು ಮತ್ತು ಚಾಕು ಚೂರಿ ಹಿಡ್ಕೊಂಡು ತಿರುಗಾಡುವಂಥ ವ್ಯಕ್ತಿಗಳನ್ನು ಇನೋಸೆಂಟ್ಸ್ ಹೇಳಿ ಅವರನ್ನು ಬಿಡಲಿಕ್ಕೆ ಹೊರಟಂಥ ಸರ್ಕಾರ ಇದು. ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿದು ಏನಾಯಿತು? ಸಾರ್ವಜನಿಕ ಜೀವನದಲ್ಲೇ ಪೊಲೀಸರ ಕಾಲರ್ಗೆ ಹಿಡಿದು ಹೊಡೆದವರು ಯಾರು? ಯಾರು ಹೊಡಿತಾ ಇದ್ದಾರೆ? ಆಮೇಲೆ ಈ ನಾಡಿನ ಸರ್ಕಾರ ಎಷ್ಟು ಅವರಿಗೆ ಪೂರಕವಾಗಿದೆ ಅಂತಂದರೆ, ಏಳು ಎಂಟು ಜನ ಸ್ಕೂಟ್ರಲ್ಲಿ ಹೋಗ್ತಾರೆ, ಪೊಲೀಸರು ಕಣ್ಣಿದ್ದೂ ಕಣ್ಣಿಲ್ಲದೆ ಇದ್ದ ಹಾಗಿರ್ತಾರೆ. ಹೆಲ್ಮೆಟ್ ಹಾಕದೇನೆ ನಾವು ಓಡಾಡಿದ್ರೆ ಹಿಡಿದು ಫೈನ್ ಹಾಕ್ತಾರೆ, ಇಲ್ಲದಿದ್ರೆ ಲಂಚ ತಗೊಳ್ತಾರೆ. ಅವರು ನಾಲ್ಕು ಐದು ಜನ ಯಾವುದೇ ಹೆಲ್ಮೆಟ್ ಇಲ್ಲದೇನೆ ಟೊಪ್ಪಿ ಸಮೇತ ಹೋಗ್ತಾರೆ, ಅವರನ್ನು ಯಾರೂ ಹಿಡಿಯುವುದಿಲ್ಲ. ಇವತ್ತು ನೀವು ಪೊಲೀಸರ ಬಗ್ಗೆ ಅನುಮಾನ ಪಡ್ತಾ ಇದ್ದೀರಿ, ಅನಂತ್ anantkumar hegdeಯವರ ಬಗ್ಗೆ. ಅವರು ಇವತ್ತು ಮಾಜಿ ಎಂ ಪಿ, ಅವರು V I P, V I P ಆದವರು ವಿ ಐ ಪಿ ಥರನೇ ವರ್ತಿಸಬೇಕು, ಈ ರೀತಿ ಮಾತುಗಳು ಬರ್ತವೆ. ನಿಮ್ಮದೇ ಸರ್ಕಾರ ಇದೆ, ಅಲ್ಲಿ ಯಾವ ರೀತಿಯ ಮನೋಭಾವ ಇದೆ ಅಂತ ಗೊತ್ತು. ಇಷ್ಟೆಲ್ಲ ಇದ್ದೂ ಕೂಡ ಪೊಲೀಸರ ಬಗ್ಗೆ ಶಂಕೆಯನ್ನು ಯಾಕೆ ವ್ಯಕ್ತಪಡಿಸ್ತೀರಿ? ಅಲ್ಲಿ ಆಂಕರ್ ಕೇಳ್ತಾರೆ, ನಿಮ್ಮ ಅನಂತಕುಮಾರ್ ಹೊಡೆದ ಬಗ್ಗೆ ವಿಡಿಯೋ ಇದೆಯಾ ಅಂತ ಕೇಳ್ತಾರೆ. ವಿಡಿಯೋ ಇದೆ ಅಂತ ಹೇಳ್ತಾರೆ. ಆದರೆ ಯಾವ ವಿಡಿಯೋವನ್ನು ಅಲ್ಲಿ ಪ್ರದರ್ಶನ ಮಾಡಿ ಕೊಡಿ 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 ಅಂತ ಆಂಕರ್ಗಳು ಅಲವತ್ತುಕೊಂಡ್ರು ಯಾವ ವಿಡಿಯೋವೂ ಸಿಗ್ತಾ ಇಲ್ಲ. ವಿಡಿಯೋವನ್ನು ಪ್ರದರ್ಶನ ಮಾಡಿ. ಅನಂತಕುಮಾರ್ ಒಬ್ಬ ಹೆಣ್ಣು ಮಗಳ ತಲೆಗೆ ಹೊಡೆದು ನೆಲಕ್ಕೆ ಉಳಿಸಿದ್ದಾರೆ ಅಂತ ಆದರೆ ಅನಂತಕುಮಾರ್ರ ತಲೆ ತೆಗೆಯುವವರೆಗೂ ಈ ಆಕ್ಸಿಡೆಂಟಿನ ಪ್ರಕರಣ ಕಾನೂನಾತ್ಮಕವಾಗಿ ವಿಚಾರಣೆಗೊಳಪಡಬೇಕು ಅಂತ ಹೇಳುವವ ನಾನು. ಒಬ್ಬ ಮಾಜಿ ಸಂಸದನಾಗಿ ಸಮಾಜದಲ್ಲಿ ಒಂದು ಸಂಸ್ಕೃತಿಯನ್ನು ಬಿಂಬಿಸುವವರು, ಒಂದು ಸಂಸ್ಕೃತಿಯ ವಕ್ತಾರರಾಗಿ ಕೆಲಸ ಮಾಡುವವರು, ಹಿಂದುತ್ವದ ಒಂದು ಪರವಾಗಿ ಒಂದು ಉಜ್ವಲವಾಗಿ ಮಾತಾಡ್ತಾ ಬಂದಂಥ ಚರಿತ್ರೆಯನ್ನು ಉಳ್ಳಂಥ ಇದೇ ಅನಂತಕುಮಾರ್ ಹೆಣ್ಣು ಮಕ್ಕಳ ಮೇಲೆ ಅವರಿಗೆ ಒಂದು ಆಕ್ಸಿಡೆಂಟ್ ಆದಂಥ ಪ್ರಕರಣದಲ್ಲಿ ಅದಕ್ಕೆ ಕಾನೂನನ್ನು ಬಳಸದೇನೆ ಅವರಿಗೆ ತೋಳುಬಲವನ್ನು, ಇವರ ಒಂದು ಗನ್ಮ್ಯಾನ್ಗಳನ್ನು ಮತ್ತು ಸ್ವತಃ ಇವರು ಒಬ್ಬ ಭಾಗಿಯಾಗಿ ಯಾರಾದರೂ ಹೆಣ್ಣು ಮಕ್ಕಳಿಗೆ ಹೊಡೆದು ಕಾಲಿಗೆ ಅಥವಾ ನೆಲಕ್ಕೆ ಬೀಳುವ ಹಾಗೆ ಮಾಡಿದ್ರು ಅಂತಾದರೆ ಇದು ಅಕ್ಷಮ್ಯ ಅಪರಾಧ ಅಷ್ಟೇ ಅಲ್ಲ, ಅನಂತಕುಮಾರ್ ಅಂತ ಒಬ್ಬ ಸಂಸದ, ಮಾಜಿ ಸಂಸದ, ಇಂಥ ಒಂದು ಸಮಾಜದಲ್ಲಿ ಗುರುತಿಸಿಕೊಂಡಂಥ ಯಾವ ವ್ಯಕ್ತಿಯೂ ಇಂಥ ವರ್ತನೆಯನ್ನ ಇನ್ನು ಮುಂದೆ ಮಾಡಬಾರದು ಅನ್ನುವ ಕಾರಣಕ್ಕಾಗಿ ಅದನ್ನ ಒಂದು ಸಾಕ್ಷಿ ಪ್ರಜ್ಞೆ ಅಂತ ಗಮನಿಸಿ ಅವರಿಗೆ ಅದಕ್ಕೆ ಆಗುವಂಥ ಗರಿಷ್ಠ ಶಿಕ್ಷೆ ಆಗಬೇಕು ಅಂತ ನಾನು ಹೇಳ್ತೇನೆ. ಆದರೆ ನನ್ನ ಒಳ ಮನಸ್ಸು ಅಥವಾ ನನ್ನ ಅಬ್ಸರ್ವೇಷನ್ ಹೇಳುವ ಪ್ರಕಾರ ಅನಂತಕುಮಾರ್ ಹೆಗಡೆಗೆ ಇಡೀ ಸರ್ಕಾರ ನನ್ನ ವಿರುದ್ಧ ಇದೆ ಅಂತ ಗೊತ್ತಿಲ್ವೇ?
ಅನಂತಕುಮಾರ್ ಹೆಗಡೆಯವರಿಗೆ ಈಗ ಈ ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನನ್ನ ಇವತ್ತಿನ ಸ್ಥಿತಿಯಲ್ಲಿ ನನಗೆ ಬಿ ಜೆ ಪಿಯೂ ಇಲ್ಲ, ಕೇಂದ್ರ ಸರ್ಕಾರವೂ ಇಲ್ಲ, ಯಾರೂ ನನ್ನ ಜೊತೆಗಿಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ನಾನು ಈ ಪ್ರಕರಣಕ್ಕೆ ಇಷ್ಟು ದುಷ್ಟತನದಿಂದ, ದಾಷ್ಟ್ಯತನದಿಂದ, ಈ ರೋಡಲ್ಲಿ ಒಂದು ರೀತಿಯ ರೌಡಿಸಮ್ ಥರ ನಾನು ವರ್ತಿಸಿದರೆ ನನ್ನನ್ನು ಇವರು ಬಿಟ್ಟಾರೆಯೇ? ಇದ್ದ ಬದ್ದ ಎಲ್ಲ ಕಾನೂನಿನ ಕಲಂಗಳನ್ನು ಹಾಕಿ ನನ್ನನ್ನು ಇವರು ಹೆರಾಸ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲವೇ? ಈ ಒಂದು ಕಾಮನ್ ಸೆನ್ಸ್ ಇಲ್ಲದೆ ಇದ್ದಂಥ ಅನಂತಕುಮಾರ್ ಅಂತ ನಾವು ಭಾವಿಸೋಣವೇ? ಅನಂತಕುಮಾರರ ಮಾತು ಬೇರೆ, ಅನಂತಕುಮಾರರ ಕೃತಿ ಬೇರೆ, ಅನಂತಕುಮಾರರ ಗರ್ಜನೆ ಬೇರೆ. ಆದರೆ ಅನಂತಕುಮಾರರ ಒಳಗಡೆ ಒಂದು ವ್ಯಕ್ತಿತ್ವವೇ ಇಲ್ಲ ಅಂತ ಭಾವಿಸೋಣವೇ? ಸಾರ್ವಜನಿಕ ಜೀವನದಲ್ಲಿ ಹೆಣ್ಣು ಮಕ್ಕಳೊಟ್ಟಿಗೆ ಹೇಗೆ ಭಾವಿಸ ವರ್ತಿಸಬೇಕು, ರೋಡಲ್ಲಿ ಒಂದು ಒಂದು ತರ್ಚಿದ ಪ್ರಕರಣ, ಓವರ್ಟೇಕಿನ ಪ್ರಕರಣದಲ್ಲಿ ಯಾವ ರೀತಿ ವರ್ತಿಸಬೇಕು, ಈ ವರ್ತನೆಯ ಒಂದು ಸೂಕ್ಷ್ಮತೆ ಮತ್ತು ಕನಿಷ್ಠ ಪ್ರಜ್ಞೆ ಇಲ್ಲದೆ ಇದ್ದಂಥ ಒಬ್ಬ ಮನುಷ್ಯನೇ? ಇದು ಈಗಿನ ಪ್ರಶ್ನೆ. ಕಾನೂನಿಗೆ ಅದನ್ನು ಒಪ್ಪಿಸಿ, ಕಾನೂನಿನ ಪ್ರಕ್ರಿಯೆ ಮತ್ತು ಪ್ರಕರಣಕ್ಕೆ ಅದನ್ನು ಒಪ್ಪಿಸುವ ಬದಲು ಇದನ್ನು B J P, Hindutva, Modi, rowdy, B J ಪಿಯವರೆಲ್ಲ ರೌಡಿಗಳು, ಈ ಥರದ್ದೆಲ್ಲ ಶಬ್ದಗಳನ್ನು ಬಳಸಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಒಂದು ಸಂಘರ್ಷವನ್ನು ತರುವ ಕೆಲಸವನ್ನು ಇದು ಮಾಡಬೇಕೇ ಅಂತ ಒಂದು ಪ್ರಕರಣವೇ ಇದು ಪ್ರಶ್ನೆ. ಅವರ ಗನ್ಮೇನನ್ನು, ಡ್ರೈವರನ್ನು ಬಂಧಿಸಿದ್ದಾರೆ. ಅಗತ್ಯ ಬಿದ್ದರೆ ಅನಂತಕುಮಾರನ್ನು ಕರೆತೇವೆ ಅಂತ ಈಗಾಗಲೇ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಪ್ರಕರಣ ಎಫ್ ಐ ಆರ್ ದಾಖಲಾಗಿದೆ, ಪೊಲೀಸರು ಸ್ಥಳ ಮಹಜರ್ ಮಾಡಿದ್ದಾರೆ. ಇನ್ನು ಅಲ್ಲಿ ಸಾಕ್ಷ್ಯಗಳು ಇತ್ಯಾದಿಗಳು ಎಲ್ಲವೂ ಬರ್ತವೆ. ಆಮೇಲೆ ಅನಂತಕುಮಾರ್ ಹೊಡೆದ ಸಾಕ್ಷಿಯ ವಿಡಿಯೋ ಇದೆ ಅಂತಾದರೆ ಆ ಒಂದು ನೊಂದಂಥ ಸಂತ್ರಸ್ತರಾದಂಥ ಆ ಒಂದು ಕುಟುಂಬದವರೇನಿದ್ದಾರೆ, ಆ ಅಪ್ರಾಪ್ತ ಹೆಣ್ಮಗಳೇನಿದ್ದಾಳೆ, ಅವಳು ವಿಡಿಯೋವನ್ನ, ಸಾಕ್ಷಿಯನ್ನ ಪೊಲೀಸರೆದುರು ಇಡೀ, ಮಾಧ್ಯಮದ ಎದುರು ಇಡೀ, ಸಾರ್ವಜನಿಕರ ಗಮನಕ್ಕೆ ಅದನ್ನು ಬಿಡಿ, ನಾವು ಅದಕ್ಕೆ ನಿಮ್ಮ ಬೆಂಬಲಕ್ಕೆ ಬರ್ತೇವೆ. ಆದರೆ ಒಂದು ಅಪಘಾತವನ್ನ ಅಪಘಾತ ಅಂತ ನೋಡದೇನೆ anantkumar hegde ಅನ್ನುವ ಕಾರಣಕ್ಕಾಗಿ, ಹಿಂದೂ ಫೈರ್ ಬ್ರ್ಯಾಂಡ್ ಅನ್ನುವ ಕಾರಣಕ್ಕಾಗಿ, ಬಿ ಜೆ ಪಿಯ ಮಾಜಿ ಸಂಸದ ಅನ್ನುವ ಕಾರಣಕ್ಕಾಗಿ ಅವರನ್ನ Hindu, Hindutva, B J P versus Congress. ಇವತ್ತು ಅಲ್ಲಿ ಕೂತವರೊಬ್ಬರು ಹೇಳ್ತಾ ಇದ್ರು ಮಾಧ್ಯಮದಲ್ಲಿ, ಇವರೆಲ್ಲ ಏಳು ಜನ ಈ ಮುಸ್ಲಿಂ ಕುಟುಂಬದವರು ಕಾಂಗ್ರೆಸ್ಸಿಗರು ಅಂತ ಹೇಳ್ತಾ ಇದ್ದಾರೆ, ಇದು ಸರಿಯಾ ಅಂತ ಕೇಳ್ತಿದ್ರು. ನಾನು ಅದನ್ನೇ ಕೇಳ್ತೇನೆ, ನಿಮಗೆ ಕಾಂಗ್ರೆಸ್ಸಿಗರು ಅಂತಂದಾಗ ಉರಿತದೆ, ನೀವು ಅನಂತಕುಮಾರನ್ನ ಬಿ ಜೆ ಪಿ, ಮೋದಿ ಅಥವಾ ಹಿಂದುತ್ವ ಅಂತ ಯಾಕೆ ಭಾವಿಸ್ತೀರಿ?
ಇಂಥ ಒಂದು ಕ್ಷುಲ್ಲಕವಾದಂಥ ಆಕ್ಸಿಡೆಂಟಿನ ಪ್ರಕರಣ ಎಲ್ಲರ ಹಂತದಲ್ಲೂ ಆಗತ್ತೆ ಇದು. ಎಷ್ಟೋ ಜನ ಕಾರ್ನಿಂದ ಸ್ಕೂಟ್ರಿಂದ ಒಂದು ತಾಗಿದ ಪ್ರಕರಣಕ್ಕೆ ವರ್ತಿಸುವ ರೀತಿ ನೋಡಿದ್ರೆ, ಕೊನೆ ನೋಡಿದ್ರೆ ಅವ್ರು ಯಾವುದೋ ಒಂದು ಕಂಪನಿಯ ಸಿ ಇ ಒ ಆಗಿರ್ತಾರಂತೆ. ಇಂಥ ಒಂದು ಸ್ಥಿತಿಯನ್ನ ಬೆಂಗಳೂರಲ್ಲಿ ನಾವು ಮಾಮೂಲಿಯಾಗಿ ನೋಡ್ತಾ ಇದ್ದೇವೆ. ಅನಂತಕುಮಾರ್ ಅಲ್ಲ, ಅವರ ಅಪ್ಪ ಮಾಡಿದ್ರು. ಸಾರ್ವಜನಿಕ ಜೀವನದಲ್ಲಿ ತನ್ನದೇ ಆದಂಥ ಘನತೆ ಗಾಂಭೀರ್ಯದ ಚೌಕಟ್ಟನ್ನೇ ಮೀರಿ ಹೆಣ್ಮಕ್ಳೊಟ್ಟಿಗೆ ಅಥವಾ ಇನ್ನೊಬ್ಬರ ಒಟ್ಟಿಗೆ ಅವರು ವರ್ತಿಸಿದ್ದಾರೆ ಅಂತಾದರೆ ಅವರು ಶಿಕ್ಷಾರ್ಹ ಅಪರಾಧಿಯೇ, ಆರೋಪಿಯೇ, ಪ್ರಶ್ನೆನೇ ಬೇರೆ. ಆದರೆ ನಾನು ಹೇಳ್ತಾ ಇರೋದು, ಈ ಪ್ರಕರಣವನ್ನು ತೆಗೆದುಕೊಂಡೋಗಿ ಹಿಂಜುವ ರೀತಿ ನೋಡಿದ್ರೆ ಅದನ್ನು ಹಿಂದೂ ಮುಸ್ಲಿಂ ಅಂತ ನೋಡುದು, ಆ ಮುಸ್ಲಿಂ ಮಕ್ಕ ಮುಖಂಡರು ಬಂದು ಅಲ್ಲಿ ಅದು ಎಲ್ಲ ಇಲ್ಲ ಸಲ್ಲದ್ದೆಲ್ಲವನ್ನು ಎಳೆದು ತರುವುದು, ನಮ್ಮ ಮಾಧ್ಯಮದಲ್ಲಿ ಅಲ್ಲಿ ಕೂತವರು ಅದನ್ನ ನಿಮಗೇನನ್ನಿಸ್ತದೆ, ಸಾಬರು ಬುರ್ಕ ಹಾಕಿದ್ದಾರೆ ಹೊಡೆರ್ರಿ ಅಂತಂದ್ರಂತೆ ಅನಂತಕುಮಾರ್, ಏನು ಹೇಳ್ತೀರಿ ಇದ್ರ ಬಗ್ಗೆ? ನಿಮ್ಮ ಹತ್ರ ಯಾವ ದಾಖಲೆ ಇದೆ? ಅನಂತಕುಮಾರ್ ವಾಯ್ಸ್ ಇದೆಯಾ? ಅನಂತಕುಮಾರ್ ವಿಡಿಯೋ ಇದೆಯಾ? ಆ ಹೆಣ್ಣುಮಗಳು ವಿಡಿಯೋ ಇದೆ ಅಂತ ಹೇಳ್ತಾ ಇದ್ರು, ಆ ವಿಡಿಯೋವನ್ನು ಯಾಕೆ ನೀವು ಪ್ರ ಪ್ರದರ್ಶನ ಮಾಡ್ತಾ ಇಲ್ಲ? ಈ ನಾನು ಮಾತಾಡುವಲ್ಲಿವರೆಗೂ ಅಂತ ಯಾವ ವಿಡಿಯೋಗಳು ಬಂದಿಲ್ಲ. ಯಾಕೆ? ಈ ಪ್ರಕರಣವನ್ನು ಇಟ್ಟುಕೊಂಡು ಈ ರೀತಿಯ ಒಂದು ಸಂಘರ್ಷನ ಸಂಘರ್ಷವನ್ನ, ಸಾಮಾಜಿಕ ಸ್ವಾಸ್ಥ್ಯವನ್ನ, ಸಾಮಾಜಿಕ ಸಾಮರಸ್ಯವನ್ನ ಕೆಡಿಸುವ ಅಗತ್ಯ ಇದೆಯೇ ಅನ್ನೋದು ನನ್ನ ಪ್ರಶ್ನೆ. ಅದೇ ನೀವು ಮೋದಿ ಪರವಾಗಿ ಅಥವಾ ದೇಶದ ಪರವಾಗಿ ಮಾತಾಡುವಾಗ ಪಾಕಿಸ್ತಾನದ ಯುದ್ಧ ಇರ್ಬೋದು, ಇನ್ನೊಂದಿರ್ಬೋದು, ಹಮಾಸಿಗೆ ಯಾಕೆ ಸಪೋರ್ಟ್ ಮಾಡ್ತೀರಿ ಅಂತ ನಾವು ಕೇಳಿದ್ರೆ, ಅವರು ಭಯೋತ್ಪಾದಕರಲ್ವೇ ಅಂತ ಕೇಳಿದರೆ, ಅದೇ ಹಮಾಸ್ನವರು ಹಿಜ್ಬುಲ್ಲಾದವರೇ ಭಾರತಕ್ಕೆ ಇಲ್ಲಿ ಬಂದು ಬಾಂಬ್ ಇಡುವರಲ್ವೇ, ಅವ್ರ ಪರವಾಗಿ ನೀವು ಮಾತಾಡ್ತೀರಲ್ಲ ಅಂತ ಕೇಳಿದ ತಕ್ಷಣ ಗೋಧಿ ಮೀಡಿಯಾ, ಮೋದಿ ಮೀಡಿಯಾ, ಇನ್ನೊಂದೋ ಮಗದೊಂದೋ ಆಗುತ್ತೆ. ಅದೇ ಅನಂತಕುಮಾರ್ ಅನ್ನುವ ಕಾರಣಕ್ಕಾಗಿ ಹಿಂದುತ್ವ, ಅನಂತಕುಮಾರ್ ಅನ್ನುವ ಕಾರಣಕ್ಕಾಗಿ ಬಿ ಜೆ ಪಿ, ಅನಂತಕುಮಾರ್ ಅನ್ನುವ ಕಾರಣಕ್ಕಾಗಿ ರೌಡಿಸಮ್ಮು, ಕಾಕತಾಳಿ ಅನ್ನುವಂತೆ ಇಲ್ಲಿ ಎದುರುಗಡೆ ಇದ್ದಂಥ ವೆಹಿಕಲ್ನಲ್ಲಿ ಮುಸ್ಲಿಮರು, ಆ ಮುಸ್ಲಿಂ ಕುಟುಂಬ ಹೇಳಿದ್ದನ್ನೇ ಕೇಳಿಕೊಂಡು ನಾವು ಪಿ ಪಿ ಊದುವಂಥ ಮಾಧ್ಯಮಗಳು, ಒನ್ ವೇ ಟ್ರಾಫಿಕಲ್ಲಿ ಹೋಗ್ತಾ ಇರುವಂಥದ್ದು, ಮತ್ತೆ ಒಂದಿಷ್ಟು ದುರ್ಸು ಪಟಾಕಿ ಹಚ್ಚಿ ಮತ್ತೊಂದು ಎರಡು ಬೀದಿಗಳಲ್ಲಿ ಬೆಂಕಿ ಹಚ್ಚುವಂಥ ಕೆಲಸಕ್ಕೆ ಮಾಧ್ಯಮಗಳೇ ನಮ್ಮಂಥವ್ರು ಮುಂದಾಗುವುದು, ಇವೆಲ್ಲ ಅಸಹ್ಯ ಅಲ್ಲದೆ ಇನ್ನೇನು? ಇದು ಪಕ್ಷಪಾತದ ರಾಜಕೀಯ ಅಲ್ವೇ? ಇದು ಒಂದು ಉದ್ದೇಶಿತವಾದಂಥ ಯಾವುದೋ ಒಂದು ಜನಪ್ರಿಯತೆಗೆ ನಾವು ಎಳೆದು ತರುವಂಥ ಒಂದು ಕೆಲಸ ಅಲ್ವೇ ಇದು? ಕಾನೂನಿದೆ, ಪೊಲೀಸರಿದ್ದಾರೆ, ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಒಂದು ಕೋಮು ಆಗ್ಬೋದು ಅಥವಾ ಅಲ್ಪಸಂಖ್ಯಾತರಾಗ್ಬೋದು, ಅವರು ಭಯಗೊಳ್ಳುವ ಪ್ರಶ್ನೆನೇ ಇಲ್ವಲ್ಲ.
ಆಮೇಲೆ ಅಲ್ಲಿ ಹೊಡೆದದ್ದಕ್ಕೆ ಏನಾದರೂ ಗಾಯ ಆಗಿದೆಯೋ, ಆಸ್ಪತ್ರೆ ಸೇರಿದಾರೋ, ಇವೆಲ್ಲ ಸಾಕ್ಷ್ಯಗಳನ್ನು ಇಟ್ಕೊಂಡು ಅಲ್ಲಿ ಪ್ರೆಸೆಂಟ್ ಮಾಡಿ. ಅನಂತಕುಮಾರ್ ಆದ್ರೇನು, ಪ್ರಧಾನಿ ಆದ್ರೇನು, ಮುಖ್ಯಮಂತ್ರಿ ಆದ್ರೇನು, ಯಾರಾದ್ರೇನು, ಸಾರ್ವಜನಿಕರು ನಾವು, ಮತದಾರರು, we are number one. ನಾವೇ ಇಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸುವವರು. ನಾವು ಮತ ಹಾಕಿದ್ರೆ ಮಾತ್ರ ಗೆಲ್ಲುವವರು ಅವರು. ಅದರಿಂದ ನಾವು ಪ್ರಭುಗಳು ಇಲ್ಲಿ, ನಾವು ಆಯ್ಕೆ ಮಾಡಿ ಕಳಿಸಿದ್ದೇವೆ ಅವರನ್ನು ಅಷ್ಟೇ. ಅವ್ರು ದೊಡ್ಡವರಾದರೆ ಅವ್ರ ಮನೆಗಾಯ್ತು. ಕಾನೂನಿನ ದೃಷ್ಟಿಯಿಂದ ಎಲ್ಲರೂ ಸಮಾನರು. ಈ ಕಾನೂನಿನ ಮಿತಿಯೊಳಗೆ ಬಗೆಹರಿಸಬೇಕಾದಂಥ ಈ ಪ್ರಕರಣವನ್ನು ಹಿಂದೂ ಮುಸ್ಲಿಂ ಪ್ರಕರಣವಾಗಿ, ಹಿಂದೂ ಮುಸ್ಲಿಂ ಘರ್ಷಣೆಯಾಗಿ ಅದನ್ನು ಚಿತ್ರಿಸುವುದು ಸಾಮಾನ್ಯರು ಚಿತ್ರಿಸ್ಬೋದು, ಆದರೆ ನಮ್ಮಂಥ ಮಾಧ್ಯಮದವರು ಚಿತ್ರಿಸ್ತೇವೆ ಅಂತ ಆದರೆ ಇದಕ್ಕಿಂತ ದರಿದ್ರತನ, ಇದಕ್ಕಿಂತ ಒಂದು ಅಸಹ್ಯವಾದಂಥ ಕ್ಷಣಗಳು ಮತ್ತು ಅಸಹ್ಯವಾದಂಥ ಕೃತ್ಯ ಇನ್ನೊಂದು ಇರಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಇದು ಅತ್ಯಂತ ಕೆಟ್ಟ ಬೆಳವಣಿಗೆ. ನಮಸ್ತೆ.